ಎಲ್ಲರಿಗೂ ನನ್ನ ನಮಸ್ಕಾರ. ಈ ವಿಡಿಯೋ ಮಾಡಲು ಕಾರಣ ಏನು ಅಂದ್ರೆ, ನೀವು ಎಷ್ಟೋ ಜ್ಯೋತಿಷ್ಯರಲ್ಲಿ ನಿಮ್ಮ ಸಮಸ್ಯೆಗೆ ಪೂಜೆ ಮಾಡಿಸಿ ಪರಿಹಾರ ಸಿಗದೆ ನಂಬಿಕೆ ಕಳೆದುಕೊಂಡಿದ್ದೀರಾ. ಚಿಂತಿಸಬೇಡಿ. ಶ್ರೀ ಶ್ರೀರಾಮ್ ಭಟ್ ಗುರೂಜಿ ಅವರಿಗೆ ಕರೆ ಮಾಡಿ. Mobile number 9986929986. Shri Kerala ಮತ್ತು ಕೊಳ್ಳೇಗಾಲದ ರಕ್ತೇಶ್ವರಿ ಜ್ಯೋತಿಷ್ಯ ಮನೆತನದವರು ಶ್ರೀ ಶ್ರೀರಾಮ್ ಭಟ್ ಗುರೂಜಿ ಅವರಿಗೆ ಕರೆ ಮಾಡಿ ಪ್ರೀತಿ ಪ್ರೇಮ ವಿಷಯದ ಸಂಬಂಧಿತ ಸಮಸ್ಯೆಗಳಿಗೆ ಕೆಲವೇ ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಇವರು ಅಸ್ಸಾಮಿನ ಆದಿದೇವತೆ ಶ್ರೀ ಕಾಮಾಖ್ಯ ದೇವಿ ಹಾಗೂ ಕೊಳ್ಳೇಗಾಲದ ಚೌಡಿ ಪ್ರಯೋಗ ಪೂಜಾ ವಿಧಿವಿಧಾನಗಳಿಂದ ಶ್ರೀ ಶ್ರೀರಾಮ್ ಭಟ್ ಅವರು 35 ವರ್ಷ ಸುದೀರ್ಘ ಅನುಭವಿ ತಾಂತ್ರಿಕ ಜ್ಯೋತಿಷ್ಯರು. ನವದುರ್ಗ ದೇವತೆಗಳ ಆರಾಧನೆಯಿಂದ ಸರ್ವ ಬಲಿಷ್ಠ ಪೂಜಾ ವಿಧಿವಿಧಾನಗಳಿಂದ ಕೇವಲ 2 ದಿನದಲ್ಲಿ ಶಾಸ್ತ್ರೋಕ್ತ ಪದ್ಧತಿಯಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಇಷ್ಟಪಟ್ಟ ಸ್ತ್ರೀ ಪುರುಷ ನಿಮ್ಮವರಂತಾಗಲು, ಪ್ರೀತಿಯಲ್ಲಿ ನಂಬಿ ಮೋಸ, ಗಂಡ ಹೆಂಡತಿ ಕಲಹ, ಪ್ರೀತಿಸಿದ ಗಂಡನಿಂದ ಅಥವಾ ಹೆಣ್ಣಿನಿಂದ ಬ್ಲಾಕ್ ಮೇಲ್, ಡಿವೋರ್ಸ್ ಸಮಸ್ಯೆ, ಮದುವೆ ಮತ್ತು ಹಣಕಾಸು ಸಮಸ್ಯೆ, ಅನೈತಿಕ ಸಂಬಂಧ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಇದನ್ನ ಗುಪ್ತವಾಗಿ ಇಡಲಾಗುವುದು. ವಶೀಕರಣ for all types, health issues, black magic removal, love and relationship problem, loss of business, family issue, ಎಲ್ಲಾ ಸಮಸ್ಯೆಗಳಿಗೂ ಶೀಘ್ರದಲ್ಲೇ ಪರಿಹಾರ ಪಡೆದುಕೊಳ್ಳಿ. 9986929986.